ಕೆಲವು ಸಲ ನಮ್ಮ ಜೀವನದಲ್ಲಿ ಎಂಥ ಪರಿಸ್ಥಿತಿ ಬರುತ್ತದೆ ಅಂದರೆ ಅದ್ರ ಜೊತೆ ಹೋರಾಟ ಕೂಡ ಮಾಡೋಕ್ಕಾಗಲ್ಲ. ನಮ್ಮ ಜೀವನವೇ ಮುಗಿದೋಯ್ತು ಅಂತ ಅನ್ಸ್ಬಿಡುತ್ತೆ. ಈ ಜೀವನನೇ ಬೇಡ ಅಂತ ಅನ್ಸ್ಬಿಡುತ್ತೆ. ಸತ್ತು ಹೋಗ್ಬಿಡೋಣ ಅಂತ ಅನ್ಸ್ಬಿಡುತ್ತೆ. ಇಂತಹ ಸಿಚುವೇಶನಲ್ಲಿ ಏನು ಮಾಡ್ಬೇಕಂತಾನೆ ಗೊತ್ತಾಗಲ್ಲ. ಇಂತಹ ಪರಿಸ್ಥಿತಿಲಿ ಇರೋರಿಗೆ ನಾನು ಹೇಳೋದೇನೆಂದ್ರೆ, ನಿಮ್ಗೀಗ ಕೆಟ್ಟ ಟೈಮ್ ಬಂದಿದೆ, ಅದನ್ನು ತಾಳ್ಮೆಯಿಂದ ಎದುರಿಸಿ. ನಿಮಗೂ ಒಳ್ಳೆ ಟೈಮ್ ಬಂದೇ ಬರುತ್ತೆ, ಅಲ್ಲಿವರೆಗೂ ತಾಳ್ಮೆಯಿಂದ ಕಾಯಿರಿ. ನಿಮ್ಮ ಟೈಮ್ ಹೆಂಗ್ ಟರ್ನ್ ಆಗುತ್ತೆ ಅಂದ್ರೆ ನಾಳೆ ನೀವು ಇತಿಹಾಸವನ್ನೇ ನಿರ್ಮಿಸ್ತೀರಾ. ನೀವು ಸೋಲನ್ನು ಒಪ್ಪಿಕೊಳ್ಳಲ್ಲಂದ್ರೆ ಮಾತ್ರ ಇದು ಸಾಧ್ಯ ಆಗುತ್ತೆ. ಯಾಕಂದ್ರೆ ಎಷ್ಟೋ ಸಾಧಕರನ್ನು ನೋಡಿ, ಅವರು ತಮ್ಮ ಸೋಲನ್ನು ಒಪ್ಪಿಕೊಳ್ಳುವುದಿಲ್ಲ. ಗೆಲ್ಲೋರು ಯಾವತ್ತೂ ಸೋಲನ್ನು ಒಪ್ಪಿಕೊಳ್ಳಲ್ಲ. ಸೋಲನ್ನು ಒಪ್ಪಿಕೊಂಡವರು ಯಾವತ್ತೂ ಗೆಲ್ಲಲ್ಲ. ಸಾಧನೆ ಮಾಡೋರು ಯಾವತ್ತೂ ಸೋಲನ್ನು ಒಪ್ಪಿಕೊಳ್ಳಲ್ಲ. ಎಷ್ಟೋ ಸಾಧಕರ ಸಾಧನೆಗಳು ನಮಗೆ ಉದಾಹರಣೆಯಾಗಿ ಸಿಗುತ್ತವೆ. ನಮ್ಮ ದೇಶದ ಕ್ರಿಕೆಟ್ ತಂಡದ ಮಾಜಿ ನಾಯಕರಾದಂತಹ ಕ್ಯಾಪ್ಟನ್ ಕೂಲ್ ಎಂದೇ ಕರೆಸಿಕೊಂಡಂತಹ MS Mahendra Singh Dhoni ಅವರ ಜೀವನ ಚರಿತ್ರೆ ಎಷ್ಟೋ ಸಾಧಕರಿಗೆ ಸ್ಫೂರ್ತಿದಾಯಕವಾಗಿದ್ದಾರೆ. ಅವರ ಜೀವನ ಕೆರಿಯರ್ ಪ್ರಾರಂಭವಾಗಿದ್ದು ಸೊನ್ನೆಯಿಂದ. MS Dhoni ಅವರು ಮೂಲತಃ ಬಡ ಕುಟುಂಬದವರು. ಅವರ ತಂದೆ ತನ್ನ ಮಗ ಸ್ಪೋರ್ಟ್ಸ್ ಆಡುವುದು ಇಷ್ಟ ಇರಲಿಲ್ಲ. ಯಾವುದಾದ್ರೂ ಒಂದು ಗೌರ್ಮೆಂಟ್ ಜಾಬ್ ಸಿಕ್ಕರೆ ಸಾಕು ಅಂತ ಇದ್ರು. ಯಾಕಂದ್ರೆ ಅವರು ತುಂಬಾ ಬಡವರಾಗಿದ್ದರಿಂದ. ಧೋನಿಯವರಿಗೆ ಸ್ಪೋರ್ಟ್ಸ್ ಕೋಟಾದಿಂದ ರೈಲ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ ಜಾಬ್ ಆಯಿತು. ಆದರೆ ಅವರಿಗೆ ಆ ಜಾಬ್ ಇಷ್ಟ ಇರಲಿಲ್ಲ. ಯಾಕೆಂದ್ರೆ ಅವರಿಗೆ ದೊಡ್ಡ ಕ್ರಿಕೆಟ್ ಪ್ಲೇಯರ್ ಆಗಬೇಕೆಂಬ ಗುರಿ ಇತ್ತು. ಅವರ ತಂದೆ ಒತ್ತಾಯದ ಮೇರೆಗೆ ಆ ಜಾಬ್ಗೆ ಹೋಗಲೇಬೇಕಾಯಿತು. ಜಾಬ್ ಮಾಡುವ ಸಂದರ್ಭದಲ್ಲಿ ಅವರನ್ನು ಅವರ ಗುರಿ ಸದಾ ಕಾಡ್ತಾ ಇತ್ತು. ಅವರು ತನ್ನ ಗುರಿಯ ಬಗ್ಗೆ ಪ್ರತಿದಿನ ಯೋಚನೆ ಮಾಡ್ತಾ ಇದ್ದರು. ತನಗೆ ತಾನೇ ಹೇಳಿಕೊಳ್ತಾ ಇದ್ದರು, ನಾನೇನ್ ಮಾಡ್ತಾ ಇದ್ದೀನಿ, ನನ್ನ ಜೀವನನೇ ಇಷ್ಟೇನಾ, ಇದರಿಂದ ಹೊರಗಡೆ ಬರೋದು ಹೇಗೆ ಅಂತ ಯೋಚನೆ ಮಾಡ್ತಾ ಇದ್ರು. ಒಂದೊಂದ್ಸತಿ ಮನೆಗೆ ವಾಪಸ್ ಹೋಗ್ಬಿಡ್ಬೇಕು ಅಂತ ಅನಿಸಿತ್ತು. ಆದ್ರೆ ಅವ್ರಿಗೆ ಅವ್ರ ತಂದೆ ನೆನಪಾಗ್ತಾ ಇದ್ರು. ಆಟವಾಡಿದ್ರು ಕೂಡ ಪ್ರತಿ ಕ್ಷಣನೂ ಸೋಲ್ತಾ ಇದ್ದೀನಿ ಅಂತ ಅವ್ರಿಗೆ ಅನಿಸ್ತಾ ಇತ್ತು. ಯಾಕೆಂದ್ರೆ ಅವರು ದೊಡ್ಡ ಕ್ರಿಕೆಟ್ ಪ್ಲೇಯರ್ ಆಗ್ಬೇಕೆಂಬ ಕನಸಿತ್ತು. ಅವರ ದೇಹ ಇಲ್ಲೇ ಇದ್ರೂ ಕೂಡ ಅವರಿಗೆ ತನ್ನ ಗುರಿಯ ಬಗ್ಗೆ ಸದಾ ಯೋಚನೆ ಮಾಡ್ತಾ ಇದ್ರು. ಇಲ್ಲ, ನಾನೇನಾದ್ರೂ ಮಾಡಲೇಬೇಕು, ಬಿಡಬಾರ್ದು, ನನ್ನಲ್ಲಿ ಸಾಮರ್ಥ್ಯ ಇದೆ, ನನ್ನಲ್ಲಿ ಶಕ್ತಿ ಇದೆ, ನಾನಿಲ್ಲಿ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀನಿ, ಇದು ನಾನಲ್ಲ ಎಂದು ತನ್ನ ಗುರಿ ಅವರನ್ನು ಪ್ರತಿ ಕ್ಷಣನೂ ಬಡಿದೆಬ್ಬಿಸುತ್ತಿತ್ತು. ಅವರ ಗುರಿ ಅವರು ನಿದ್ದೆ ಮಾಡೋಕ್ಕೂ ಬಿಡ್ತಾ ಇರಲಿಲ್ಲ, ಒಂದು ಜಾಗದಲ್ಲಿ ಇರೋದಕ್ಕೂ ಕೂಡ ಬಿಡ್ತಾ ಇರಲಿಲ್ಲ. ನಾನು ಸಾಧನೆ ಮಾಡೇ ಮಾಡ್ತೀನಿ, ಮಾಡೇ ತೀರ್ತೀನಿ ಎಂಬ ಆತ್ಮವಿಶ್ವಾಸ, ಧೈರ್ಯ, ನಂಬಿಕೆ ಅವರಲ್ಲಿ ಅಪಾರವಾಗಿತ್ತು. ಒಂದು ದಿನ ಯೋಚನೆ ಮಾಡ್ತಾ ಮಾಡ್ತಾ ಯಾರಿಗೂ ಹೇಳ್ದೆ ರೈಲನ್ನು ಎತ್ಕೊಂಡು ತನ್ನ ಗುರಿಯ ಕಡೆಗೆ ಪ್ರಯಾಣಿಸಿದರು. ಹಾಗೆ ಮಾಡಿದ್ದರಿಂದ ಇಂದು ವಿಶ್ವದ ಅತಿ ಶ್ರೇಷ್ಠ ಕ್ರಿಕೆಟ್ ಆಟಗಾರರಾಗಿ ಹೊರಹೊಮ್ಮಿದ್ದಾರೆ. ಭಾರತ ಕ್ರಿಕೆಟ್ ತಂಡದ ಕ್ಯಾಪ್ಟನ್ ಆಗಿ ಭಾರತಕ್ಕೆ ವಿಶ್ವಕಪ್ ತಂದುಕೊಟ್ಟರು. ಧೋನಿ ಗೆದ್ದ ಕಪ್ಪನ್ನ ವಿಶ್ವದ ಕ್ರಿಕೆಟ್ದಲ್ಲಿ ಯಾವ ತಂಡದ ನಾಯಕ ಕೂಡ ಗೆದ್ದಿಲ್ಲ. IPL ಅಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ಗೆ 5 ಬಾರಿ ಚಾಂಪಿಯನ್ ಪಟ್ಟವನ್ನು ತಂದುಕೊಟ್ಟರು.
ಧೋನಿಯಷ್ಟು ಕಪ್ಪನ್ನು ಗೆದ್ದವರು ಯಾರೂ ಕೂಡ ಇಲ್ಲ. ಧೋನಿ ಗೆಲ್ಲದ ಕಪ್ಪುಗಳೇ ಇಲ್ಲ. MS Dhoni ಅವರು ಆ ಜಾಬನ್ನು ಕ್ವಿಟ್ ಮಾಡಿ ತನ್ನ ಗುರಿಯನ್ನು ಸಾಧಿಸುವುದರಿಂದ ಭಾರತ ಕ್ರಿಕೆಟ್ ತಂಡವು ಇಂದು ವಿಶ್ವ ಪ್ರಸಿದ್ಧವಾದ ಕ್ರಿಕೆಟ್ ತಂಡವಾಗಿ ಹೊರಹೊಮ್ಮಿದೆ. ಕೋಟಿಗಟ್ಟಲೆ ಅಭಿಮಾನಿಗಳನ್ನು ಸಂಪಾದಿಸಿಕೊಂಡಿದ್ದಾರೆ. ಜಗತ್ತನ್ನೇ ಗೆದ್ದ ಪಟ್ಟ ಅವರಿಗೆ ದೊರಕಿದೆ. ಇದಕ್ಕೆ ಕಾರಣ ಅವರ ಸೋಲನ್ನು ಒಪ್ಪಿಕೊಳ್ಳದ ಕಾರಣವಾಗಿತ್ತು. ಹಾಗೂ ಅವರ ಮೇಲೆ ನಂಬಿಕೆ, ಆತ್ಮವಿಶ್ವಾಸ, ಧೈರ್ಯವು ಜಗತ್ತನ್ನೇ ಗೆದ್ದ ಪಟ್ಟ ಅವರಿಗೆ ದೊರೆಯುವ ಹಾಗೆ ಮಾಡಿತು. ಇದೇ ರೀತಿ ನಿಮ್ಮಲ್ಲೂ ಸಹ ಸಾಧನೆ ಮಾಡುವ ಸಾಮರ್ಥ್ಯ ಇದೆ, ಅದ್ಭುತವಾದ ಶಕ್ತಿ ಇದೆ. ನಿಮ್ಮನ್ನು ನೀವು ಅರಿತುಕೊಳ್ಳಿ, ನಿಮ್ಮ ಮೇಲೆ ಆತ್ಮವಿಶ್ವಾಸ, ಧೈರ್ಯ ಬೆಳೆಸಿಕೊಳ್ಳಿ, ನಿಮ್ಮ ಗುರಿಯತ್ತ ಸಾಗಿ. ಏನೇ ಆಗಲಿ, ಯಾವುದೇ ಕಾರಣಕ್ಕೂ ಸೋಲನ್ನು ಮಾತ್ರ ಒಪ್ಪಿಕೊಳ್ಳಬೇಡಿ. ನಿಮಗೆ ಈ ಮೋಟಿವೇಶನ್ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you. ಎಲ್ಲರಿಗೂ ಒಳ್ಳೆಯದಾಗಲಿ.